ನನ್ನ ಕನ್ನಡದ ಎಲ್ಲ ಪ್ರೀತಿಯ ಹೃದಯಗಳಿಗೆ ನಿಮ್ಮ ಈ ಮಂಜು ಭಾಷಿಣಿಯ ನಮಸ್ಕಾರಗಳು. ನಾನು ಯಾರು ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟು ವರ್ಷಗಳಲ್ಲಿ ಹಲವಾರು ಸೀರಿಯಲ್ಗಳಲ್ಲಿ ನೀವು ನನ್ನ ನೋಡಿದ್ದೀರಾ, ಹರಿಸಿದ್ದೀರಾ, ಹಾರೈಸಿದ್ದೀರಾ, ಪ್ರೀತಿಸಿದ್ದೀರಾ, ಅಭಿಮಾನ ತೋರಿಸ್ತಿದ್ದೀರಾ. ಈಗ ನಾನು ಮತ್ತೊಂದು ಹೊಸ ಪಯಣ ಶುರು ಮಾಡ್ತಾ ಇದ್ದೀನಿ. ಹೊಸ ಪಯಣ ಯಾವುದು ಅಂತ ಹೇಳಿದ್ರೆ, ಇಷ್ಟು ವರ್ಷಗಳ ಕಾಲ ನೀವು ಮಂಜು ಭಾಷಿಣಿಯನ್ನ ಹಲವಾರು ಪಾತ್ರದಲ್ಲಿ ನೋಡಿದ್ರಿ. ಆದರೆ ಈಗ ಮಂಜು ಭಾಷಿಣಿಯನ್ನ ಮಂಜು ಭಾಷಿಣಿಯಾಗೇ ನೋಡ್ತೀರಾ. ಎಲ್ಲಿ ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡೇ ಬಿಟ್ರಾ? ಹೌದು, ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಈ ಮಂಜು ಭಾಷಿಣಿನೂ ಇರ್ತಾಳೆ. ಸೊ ಎಷ್ಟು ಚೆನ್ನಾಗಿ ಆಟ ಆಡೋಕ್ಕೆ ಸಾಧ್ಯನೋ, ಎಷ್ಟು ಪ್ರಾಮಾಣಿಕವಾಗಿರೋಕ್ಕೆ ಸಾಧ್ಯನೋ ಅಷ್ಟನ್ನು ಪ್ರಯತ್ನ ಪಡ್ತೀನಿ. ಇನ್ನು ಮುಂದೆ ನನ್ನ ಎಲ್ಲ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್, ಅಂದರೆ ಇನ್ಸ್ಟಾ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು ಅಥವಾ ಟ್ವಿಟರ್ ಆಗಿರ್ಬೋದು, ಇದನ್ನೆಲ್ಲ ಅರಸು ಕ್ರಿಯೇಷನ್ಸ್ ಪಿ ಆರ್ ಏಜೆನ್ಸಿಯವರು ಹ್ಯಾಂಡಲ್ ಮಾಡ್ತಾರೆ. ದಯವಿಟ್ಟು ಬಿಗ್ ಬಾಸ್ ಸೀಸನ್ ಹನ್ನೆರಡು ನೋಡಿ, ಇಷ್ಟ ಆದಲ್ಲಿ ಮಾತ್ರ ನನಗೆ ವೋಟ್ ಮಾಡಿ. ಅಲ್ಲಿಂದ ಆ ಮನೆಯಿಂದ ಹೊರಗಡೆ ಬಂದಮೇಲೆ ಮತ್ತೆ ನಿಮ್ಮೆಲ್ರಿಗೂ ಸಿಗ್ತೀನಿ. ಧನ್ಯವಾದಗಳು.